ಬೆಂಗಳೂರಿನ Nelamangala ದ ಬಳಿ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ವಾಹನ ಸವಾರರು ಪರದಾಟವನ್ನ ನಡೆಸಿದ್ದಾರೆ. ನೈಸ್ ರಸ್ತೆಯಲ್ಲೂ ಕೂಡ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಖ್ಯಾತ ಗಾಯಕ Diljit Dosanjh ಸಂಗೀತ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ 40 ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳ ದಂಡು ಆಗಮಿಸಿದೆ. ಬೆಂಗಳೂರಿನ ಮಾದಾವರದಲ್ಲಿರುವಂತಹ ಬಿಐಎಸಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. Nelamangala ಬೆಂಗಳೂರು ಕಡೆ ಬರುವಂತಹ ರಸ್ತೆಯಲ್ಲೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸಂಜೆಯಿಂದಲೂ ಕೂಡ ಟ್ರಾಫಿಕ್ ಜಾಮ್ನಿಂದ ಸವಾರರು ಪರದಾಟವನ್ನು ನಡೆಸಿದ್ದಾರೆ. ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಸಂಗೀತ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ.
ಅಲ್ಲೇ ಹೊಡ್ಕೊಂಡು ಇಲ್ಲಿ ಅಲ್ಲೇ ಹೊಡ್ಕೊಂಡು ಹೋಯ್ತಾವೆ. ಇಲ್ಲಿ ಕಷ್ಟ ಆಗಿರೋದು ಪಬ್ಲಿಕ್ಕಿಗೆ.
Diljit Dosanjh ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಇವ್ರು ಸಂತೋಷ ಪಟ್ಟಕ್ಕೆ ಕುಣಿಯಕ್ ಹೋಯ್ತಾವೆ.
ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿರೋದ್ರಿಂದ
ಎಲೆಕ್ಟ್ರಾನಿಕ್ ಸಿಟಿ ಬಿಟ್ಟಿದ್ ನಾವು 5:30ಗೆ, ಇನ್ನೂ ಮಾದರ ಬರಕ್ಕಾಗಿಲ್ಲ. ನೋಡಿ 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 ಹೋಯಂತೆ.
Nelamangala ಸುತ್ತಮುತ್ತ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ.
ಇದು ದಯವಿಟ್ಟು ನ್ಯೂಸ್ ಪೇಪರ್ಗೆ ಹಾಕ್ಲೇಬೇಕು.
ಜನರು ಅಲ್ಲಿ ಕಾರಿಂದ ಇಳಿದ್ಬಿಟ್ಟು ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಯಾವ ನನ್ನ ಮಗ ಒಬ್ಬ ನನ್ನ ಮಗ ಕೇಳೋನಿಲ್ಲ ಇಲ್ಲಿ. ಪಬ್ಲಿಕ್ ಕೇಳೋರಿಲ್ಲ ಅಂದ್ರೆ ಹಿಂಗೆ ಆಗೋದು. ಲಾಸ್ಟ್ ಒಂದ್ ಮಂತ್ ಬ್ಯಾಕ್ ಇದೇ ತರ ಆಗಿತ್ತು.
ಒಂದ್ ಕಡೆಯಲ್ಲಿ ವಸ್ತು ಪ್ರದರ್ಶನದಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ನೋಡಿ ಮಹಾಜನಗಳೇ, ಈ ಚಲ್ಲಾಪಿಲ್ಲಿ ತರ ಚಲ್ಲೆ ಹೊಡ್ಕೊಂಡು ಇಲ್ಲಿ ಅಲ್ಲೇ ಹೊಡ್ಕೊಂಡು ಹೋಯ್ತಾವೆ.
ಬಾಲಿವುಡ್ ಸಿಂಗರ್ Diljit Dosanjh ಸಂಗೀತ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ.
ಇಲ್ಲಿ ಕಷ್ಟ ಆಗಿರೋದು ಪಬ್ಲಿಕ್ಕಿಗೆ. ಇವ್ರು ಸಂತೋಷ.
ಇನ್ನೊಂದ್ ಕಡೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. Nelamangala ದಿಂದ ಬೆಂಗಳೂರು ಕಡೆಗೆ ಬರುವಂತ ರಸ್ತೆ ಇದು. ಅಲ್ಲಿ ರಸ್ತೆಯುದ್ದಕ್ಕೂ ಕೂಡ ವಾಹನಗಳು ಸಾಲುಗಟ್ಟಿ ನಿಂತಿರುವಂತಹ ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ 40 ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ಸುತ್ತಮುತ್ತ ಏರಿಯಾಗಳಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ.
ನಿತಿನ್, ಪಂಜಾಬ್ ಮೂಲದ ಗಾಯಕ, ನಟ ಮತ್ತು ಚಲನಚಿತ್ರ ನಿರ್ಮಾಪಕ Diljit Dosanjh ಅವರ ಸಂಗೀತ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರ ಮಾಧವರದಲ್ಲಿ ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ 40ರಿಂದ 50 ಸಾವಿರ ಜನ ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ದಿಲ್ಜಿತ್ ಅವರ ಹಾಡಿಗೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದ್ರು. ವಿಶೇಷವಾಗಿ ಈ ಸಂಗೀತ ಕಾರ್ಯಕ್ರಮದಲ್ಲಿ ನಟಿ Deepika Padukone ಭಾಗಿಯಾಗಿ ದಿಲ್ಜಿತ್ ಅವರ ಜೊತೆ ಕೂಡ ಅವರು ಕೂಡ ಡ್ಯಾನ್ಸ್ ಮಾಡಿ ಅಭಿಮಾನಿಗಳನ್ನ ರಂಜಿಸಿರುವಂತದ್ದು. ಈ ಕಾರ್ಯಕ್ರಮದಲ್ಲಿ ಏನು ಕೇಂದ್ರ ವಲಯ IGP Laburamu ಮತ್ತೆ ಬೆಂಗಳೂರು ಗ್ರಾಮಾಂತರ SP CK Baba, Bengaluru ಉತ್ತರ ವಿಭಾಗದ DCP Saidulu Adavati ಕೂಡ ಭಾಗಿಯಾಗಿದ್ರು. ಅಹಿತಕರ ಘಟನೆ ನಡೆದಂತೆ Nelamangala ಪೊಲೀಸರು ಕೂಡ ಕಣ್ಗಾಲ ವಹಿಸಿದ್ರು. ಆದ್ರೆ 40ರಿಂದ 50 ಸಾವಿರ ಜನ ಸೇರಿದ್ರಿಂದ ರಾಷ್ಟ್ರೀಯ ಹೆದ್ದಾರಿ 4 ಏನೋ ಹಾಗೂ ಮತ್ತೆ ನೈಸ್ ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿರುವಂತದ್ದು. ಸದ್ಯ ಈಗಲೂ ಕೂಡ ವಾಹನ ಸವಾರರು ಒಂದು ರೀತಿಯಲ್ಲಿ ಏನು Nelamangala ಪೊಲೀಸರಿಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಏನು ಈ DCP ಮತ್ತೆ SP ಇವರೆಲ್ಲ ಬಂದಿರೋದ್ರಿಂದ BMRCL ಸೇವೆಯನ್ನ ಮತ್ತೆ 10 ನಿಮಿಷಕ್ಕೊಮ್ಮೆ ಮೆಟ್ರೋ ಸೇವೆಯನ್ನು ಒದಗಿಸುವಂತೆ BMRCL ನ ರಿಕ್ವೆಸ್ಟ್ ಮಾಡಿದ್ರು. ಅದರಂತೆ ಮಧ್ಯರಾತ್ರಿವರೆಗೂ ಏನೋ ರಾತ್ರಿ 12 ಗಂಟೆವರೆಗೂ ಈ ಸೇವೆಯನ್ನ ಇಲ್ಲಿ ಬಂದಿರುವಂತಹ ಅಪಾರ ಸಂಖ್ಯೆಯ ಅಭಿಮಾನಿಗಳು ಇವಾಗ ಇದನ್ನ ಬಳಸ್ಕೊಳ್ಬೇಕಾಗಿದೆ.
Okay Murthy, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ. ಇದು ಬೆಂಗಳೂರಿನ Nelamangala ದ ಬಳಿ ಟ್ರಾಫಿಕ್ ಜಾಮ್ ಉಂಟಾಗಿರುವಂತದ್ದು. ಒಂದ್ ಕಡೆಯಲ್ಲಿ ಸಂಗೀತ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ ಜನ.